ದ್ವಿತೀಯ ಪಿಯುಸಿ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಡೆದಿರುವಂತಹ ವ್ಯವಹಾರ ಅಧ್ಯಯನ ದ್ವಿತೀಯ ಪಿಯುಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಇಪ್ಪತ್ತೈದು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಮೊದಲ ಪ್ರಶ್ನೆಯನ್ನು ನೋಡೋಣ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸಮನ್ವಯತೆಯು ನಿರ್ವಹಣೆಯ ಸಾರವಾಗಿದೆ. ನಿರ್ವಹಣೆಯ ತತ್ವಗಳು ಸಂಪೂರ್ಣ ಆಗಿರುವುದಿಲ್ಲ. ವ್ಯವಹಾರ ಪರಿಸರವು ಶಕ್ತಿಗಳ ಸಮಷ್ಟಿಯಾಗಿದೆ. ನಿರ್ದಿಷ್ಟ ಮತ್ತು ಸಾಮಾನ್ಯ. ಇಲ್ಲಿ ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಏಕ ಬಳಕೆ ಯೋಜನೆಗೆ ಉದಾಹರಣೆಯಾಗಿದೆ? ಮುಂಗಡ ಪತ್ರ. ಪ್ರಶ್ನೆ ನಂಬರ್ ಐದು, ನಿರ್ವಹಣೆಯ ಯಾವ ಕಾರ್ಯವು ವಿವಿಧ ಸ್ಥಾನಗಳ ಸಂಬಂಧವನ್ನು ವಿವರಿಸುತ್ತದೆ? ಆಪ್ಷನ್ ಸಿ, ಸಂಘಟಿಸುವಿಕೆ. ಇನ್ನು ನಾವು ಈ ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಉತ್ತರವನ್ನು ನೋಡೋಣ. ಮೊದಲ ಒಂದು ಪ್ರಶ್ನೆ, ಡ್ಯಾಶ್ ರವರನ್ನು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎನ್ನುವರು. ಇಲ್ಲಿ ಸರಿಯಾದ ಉತ್ತರ ಎಫ್ ಡಬ್ಲ್ಯೂ ಟೇಲರ್ ಇವರನ್ನು ನಾವು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎನ್ನುವರು ಎನ್ನುವೆವು. ನಿಯಮ ಮತ್ತು ವಿಧಾನಗಳ ಆಧಾರದ ಮೇಲೆ ಇರುವ ಸಂಘಟನೆಯ ರಚನೆಯನ್ನು ಡ್ಯಾಶ್ ಸಂಘಟನೆ ಎನ್ನುವರು. ಸ- ಔಪಚಾರಿಕ ಸಂಘಟನೆ ಎನ್ನುವರು. ಡ್ಯಾಶ್ ಅ ಫಲಿತಾಂಶವಾಗಿ ಹೊಣೆಗಾರಿಕೆ ಮತ್ತು ಸಂಬಳ ಹೆಚ್ಚಿಸುತ್ತದೆ. ಬಡ್ತಿ. ಡ್ಯಾಶ್ ಉತ್ಪನ್ನದ ಅತಿ ನಿಕಟ ರಕ್ ಆ, ರಕ್ಷಕವಾಗಿದೆ. ಆ, ಪ್ರಾಥಮಿಕ ಸಮಷ್ಟಿ. ರಾಜ್ಯ ಆಯೋಗದ ಆದೇಶದಿಂದ ತೃಪ್ತರಾಗದಿದ್ದರೆ ಡ್ಯಾಶ್ ಆಯೋಗಕ್ಕೆ ಮೇಲ್ಮನವಿ ಸಲ್ಲಿಸಬಹುದು. ರಾಷ್ಟ್ರ. ಆ, ಹೊಂದಿಸಿ ಬರೆಯಿರಿ. ಮೇಲ್ವಿಚಾರಣಾ ಹಂತ ಫೋರ್ಮನ್. ಅಗತ್ಯಗಳ ವರ್ಗೀಕರಣ ಶ್ರೇಣಿ ಅಬ್ರಹಾಂ ಮಾಸ್ಲೋ. ನಿಯಂತ್ರಿಸುವಿಕೆಯ ಕಾರ್ಯ ನಿರ್ವಹಣೆಯ ಅನಿವಾರ್ಯ ಕಾರ್ಯವಾಗಿದೆ. ಬಂಡವಾಳ ರಚನೆ, ಮಾಲೀಕರ ನಿಧಿ ಮತ್ತು ಎರವಲು ನಿಧಿ, ರಿಯಾಯಿತಿ. ಉತ್ತರ ಮಾರಾಟ ಪ್ರವರ್ತನೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು. ನಿಯಮ ಎಂದರೇನು? ಮುಂಗಡ ಪತ್ರವು ನಿರ್ದಿಷ್ಟ ಹೇಳಿಕೆಗಳಾಗಿದ್ದು ಏನನ್ನು ಮಾಡಬೇಕೆಂಬ ಸೂಚಿಸುತ್ತವೆ. ಆಯ್ಕೆಯ ಪರೀಕ್ಷೆಗಳ ಯಾವುದಾದರೂ ಎರಡು ವಿಧಗಳನ್ನು ಬರೆಯಿರಿ. ವೃತ್ತಿ ಪರೀಕ್ಷೆ. ನಾಯಕತ್ವದ ಒಂದು ಶೈಲಿಯನ್ನು ಬಳಸಿ ತಿಳಿಸಿ. ಸರ್ವಾಧಿಕಾರಿ. ಚಿರಾಸ್ತಿಗೆ ಒಂದು ಉದಾಹರಣೆ ಕೊಡಿ. ಕಟ್ಟಡ.
ಉತ್ಪನ್ನದ ಅರ್ಥ ಕೊಡಿ. ಉತ್ಪನ್ನವೆಂದರೆ ಮಾರುಕಟ್ಟೆಯಲ್ಲಿ ಮಾರಾಟಕ್ಕಾಗಿ ನೀಡಲಾದ ಸರಕು, ಸೇವೆಗಳ ಅಥವಾ ಬೆಲೆಯುಳ್ಳ ಯಾವುದಾದರೂ ವಸ್ತು. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಡೆದಿರ್ತಕ್ಕಂಥ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಹೇಗಿತ್ತು ಅನ್ನೋದನ್ನು ಈಗ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇವತ್ತು ಬಂದಿತ್ತು. ಇದರಲ್ಲಿ ಕನಿಷ್ಠ ಒಂದು ಐವತ್ತರಷ್ಟಾದರೂ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಈ ಒಂದು ಪ್ರಶ್ನೆಗಳು ರಿಪೀಟ್ ಆಗುವಂಥ ಸಾಧ್ಯತೆ ಇದ್ದು, ದಯವಿಟ್ಟು ತಪ್ಪದೇ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಧನ್ಯವಾದಗಳು.